ಹಾಯ್, ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ರಾಜ್ಯದ ಸಮೀಕರಣಗಳು ಮತ್ತು ಆದರ್ಶ ಅನಿಲದ ಪರಿಕಲ್ಪನೆ. ಇಲ್ಲಿ ಸ್ಟೇಟ್ ಈಕ್ವೇಷನ್ಸ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ ಹಾಗೂ concept of ideal gas law. ಏಕರೂಪದ ದ್ರವದ ಥರ್ಮೋಡೈನಾಮಿಕ್ ಸ್ಥಿತಿಯನ್ನು ಒತ್ತಡ, ತಾಪಮಾನ ಮತ್ತು ಪರಿಮಾಣದಂತಹ ಗುಣಲಕ್ಷಣಗಳಿಂದ ನಿರ್ದಿಷ್ಟಪಡಿಸಬಹುದು. ಈ ಅಸ್ಥಿರಗಳ ನಡುವಿನ ಕ್ರಿಯಾತ್ಮಕ ಸಂಬಂಧವು F of P V T equal zero ಅಂತ ನಾವು ಸೂತ್ರದಲ್ಲಿ ತೋರಿಸ್ತಾ ಇದ್ದೇವೆ. ಸ್ಥಿತಿಯ ಅತ್ಯಂತ ಸರಳ ಸಮೀಕರಣವು ಆದರ್ಶ ಅನಿಲಗಳಿಗೆ ಅನ್ವಯವಾಗುವ ಪರಿಸ್ಥಿತಿಗಳು ಅಣುಗಳ ನಡುವಿನ ಅಂತರಕ್ಕೆ ಹೋಲಿಸಿದರೆ ತುಂಬ ಚಿಕ್ಕದಾಗಿದೆ. ಆದ್ದರಿಂದ ಅಣುಗಳ ಪರಿಮಾಣವು ಒಟ್ಟು ಅನಿಲದ ಪರಿಮಾಣಕ್ಕೆ ಅತ್ಯಲ್ಪವಾಗಿರುತ್ತದೆ. ಇದರಲ್ಲಿ ನಮಗೆ ಯಾವುದೋ ಒಂದು ಸಬ್ಸ್ಟೆನ್ಸ್, ಇಲ್ಲಿ ಏಕರೂಪದ ದ್ರವ ಅಂತ ನಾವು ಹೇಳ್ತಾ ಇದ್ದೇವೆ. ಇದರಲ್ಲಿ ಬಂದಾಗ ನಮಗೆ ಆ ಅಣುಗಳ ಪರಿಮಾಣವು ನಮ್ಮ ಒಟ್ಟು ಅನಿಲದ ಪರಿಮಾಣಕ್ಕೆ ಹೋಲಿಸಿದರೆ ಸಣ್ಣದಾಗಿದೆ ಅಥವಾ ನೆಗ್ಲಿಜಿಬಲ್ ಇದೆ, ಸ್ಮಾಲ್ ಇದೆ, ತುಂಬ ಸ್ಮಾಲ್ ವ್ಯಾಲ್ಯೂ ಬರುತ್ತೆ. ಸೊ ಆದ್ದರಿಂದ ನಾವು ಏನು ಮಾಡ್ತಾ ಇದ್ದೀವಿ, ಅದನ್ನು ನೆಗ್ಲಿಜಿಬಲ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಈ ಸೂತ್ರದ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋಲ್ಲಿ ನೋಡೋಣ. Thank you.